ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನು ತುಂಬ ದಿನದ ನಂತರ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ಯಾಕೋ ವ್ಲಾಗ್ ಮಾಡೋಣ ಅನಿಸ್ತು. ಬೆಳಿಗ್ಗೆ ವಾಕಿಂಗ್ ಹೋಗಿ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಗಿಡದಲ್ಲಿ ಹೂಗಳು ಅರಳಿದೆ. ಎಲ್ಲ ದಾಸವಾಳ ಹೂಗಳೇ. ಪಿಂಕ್ ಮತ್ತು ರೆಡ್ ಕಲರ್ ಇರೋದೇ ಹೆಚ್ಚು. ಗುಲಾಬಿ ಹೂವು ಒಂದೇ ಆಗಿದೆ, ಯಾಕಂದರೆ ಅದು ಕಟ್ ಮಾಡಿದರು ಗುಲಾಬಿ ಗಿಡನ, ಚಿಗುರು ಬಂದು ಒಂದೇ ಆಗಿದೆ. ಈ ಆ ದಿನ ಹೊನ್ನಾವರದಿಂದ ತಂದದ್ದು ಗಿಡ ಸ್ವಲ್ಪ ಬಾಡ್ದಂಗಾಗಿದೆ, ಏನಾಗ್ತದೆ ನೋಡಬೇಕು. ಎಷ್ಟು ಚೆನ್ನಾಗಿದೆ ಅಲ್ವಾ ಬೆಳಗಿನ ವ್ಯೂ. ಇದು ಸೂರ್ಯ ಈಗ ತಾನೇ ಹುಟ್ಟಿ ಕಿರಣಗಳನ್ನು ಚೆಲ್ತಾ ಇದ್ದಾನೆ. ನೋಡಿ ಎಷ್ಟು ಖುಷಿ ಆಗ್ತದೆ. ಟೈಮಿಗೆ 7:55. ನಾನು ನೀರು ದೋಸೆ ಮಾಡೋಣ ಅಂತ ಹಿಟ್ಟನ್ನು ಗ್ರೈಂಡರಿಗೆ ಹಾಕಿದೆ, ನೀರು ಕೂಡ ತುಂಬಿಸ್ಕೊಂಡೆ. ನೀರು ದೋಸೆ ಎಲ್ರಿಗೂ ಇಷ್ಟ. ಅದಕ್ಕೆ ಈರುಳ್ಳಿ ಚಟ್ನಿ ಮಾಡಿದ್ರಷ್ಟೇ ನಮ್ಮ ಮನೇಲಿ ಇಷ್ಟಪಟ್ಟು ತಿನ್ನೋದು. ಕೆಲವರು ತೆಳು ಬೆಲ್ಲ ಹಾಕ್ಕೊಂಡು ತಿಂತಾರೆ, ನಮ್ಮ ಮನೇಲಿ ಅದು ಇಷ್ಟ ಆಗೋದಿಲ್ಲ. ನೀರು ಕಾಯಿ ಚಟ್ನಿ, ಕಾಯಿ ದೋಸೆಗೆ ಈರುಳ್ಳಿ ಚಟ್ನಿನೇ ಕಾಂಬಿನೇಷನ್.
ಹಾಯ್ ಫ್ರೆಂಡ್ಸ್, ನಾನು ಈಗ ಸಿಗ್ತಾ ಇದ್ದೇನೆ. ಇದು ಮಿಕ್ಸ್ ವೆಜಿಟೇಬಲ್ಸಿಂದ ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ಎಲ್ಲ ಒಂದು 5-6 ಥರ ವೆಜಿಟೇಬಲ್ಸ್ ಹಾಕಿ ಸಾರು ಮಾಡಿಕೊಂಡೆ. ಚೌಳಿ ಇದನ್ನ ಕುಕ್ಕರಲ್ಲಿ ಒಂದು ವಿಸಿಲನ್ನು ಕೂಗಿಸ್ಕೊಂಡೆ, ಅಂದರೆ ಅದ್ರ ಪಲ್ಯ ಮಾಡೋಣ ಅಂಥೇಳಿ. ಆಮೇಲೆ ಮಾವಿನಕಾಯಿ ಬೇಯಿಸಿಟ್ಟಿದ್ದೆ, ಮಾವಿನಕಾಯಿ ಗೊಜ್ಜು ಮಾಡೋಣ ಅಂಥೇಳಿ ಅದನ್ನು ಮಾಡೋದು. ಈಗ ಸಾಂಬಾರಾಯಿತು, ಅನ್ನನೂ ಕೂಡ ಬಾಕ್ಸ್ ಆಯಿತು, ಅನ್ನ ಬಾಕ್ಸು ಆಯಿತು. ಈಗ ಮಳೆ ಒಂದು ಜೋರು ಬೀಳ್ತಾ ಇದೆ, ಹಾಗಾಗಿ ಬಟ್ಟೆ ಒಗಿಲಿಕ್ಕೆ ಹೋಗಲಿಲ್ಲ. ಬಟ್ಟೆ ಒಗೆಯಲ್ಲಿ ಮಳೆ ಬೀಳ್ತಾ ಇದೆ, ಬಟ್ಟೆ ಒಗೆಯೋ ಕಲ್ ಮೇಲೆ ಮಳೆ ಬೀಳ್ತದೆ. ಹಾಗಾಗಿ ಇವತ್ತು ಹೆಚ್ಚಾಗಿ ಟೈಮು 12 ಗಂಟೆ ಆಗೋಯ್ತು. ಇವತ್ತು ಮಷಿನಿಗೆ ಹಾಕ್ತೇನೆ ನಾನು. ಆಮೇಲೆ ನೆಲ ಒರೆಸ್ಕೊಂಡ್ರೆ ಆಯಿತು. ಇವತ್ತು ಮಳೆ ಎಷ್ಟು ಹೊಟ್ಟೆ ಕಿಚ್ಚಿನ ಮಳೆ ಅಂದರೆ ಸ್ವಲ್ಪ ಬಿಸಿಲು ಬಂದಂಗೆ ಆಗ್ತದೆ. ಆಮೇಲೆ ಹಸಿ ಬಟ್ಟೆ ಎಲ್ಲ ಹೊರಗೆ ತಗೊಂಡು ಹಾಕೋದು, ಹಾಕಿದ್ರೆ 5 ನಿಮಿಷಕ್ಕೆ ಮತ್ತೆ ಮಳೆ ಬಂತು. ಈಗ ಅದು ಹಾಗೆ 2-3 ಸಲ ಆಯಿತು. ಅದನ್ನೆಲ್ಲ ನನ್ನ ಮಗಳೇ ಕೆಲಸ ಮಾಡ್ತಾಯಿದ್ದಾಳೆ, ಅದು ಹಾಕೋದು ಅದು ತೆಗೆಯೋದು ಎಲ್ಲ. ಆಮೇಲೆ ಸಿಗ್ತೇನೆ.
ಚೌಳಿಕಾಯಿ ಪಲ್ಯ ಮಾಡೋಣ ಅಂಥೇಳಿ ಚೌಳಿನ ಕುಕ್ಕರಲ್ಲಿ ಬೇಯಿಸ್ಕೊಂಡೆ. ಇದು ಆಲೂಗಡ್ಡೆ, ಇದನ್ನು ಕುಕ್ಕರಲ್ಲಿ ಹಾಕಿದ್ರೆ ಆಗೋದಿಲ್ಲ ಅಂಥೇಳಿ ಒಗ್ಗರಣೆ ಹಾಕಿ ಮೊದಲು ಇದನ್ನ ಬೇಯಿಸ್ಕೊಂಡೆ. ಹಾಗೆ ಗ್ರೋಸರಿ ಕಪಾಟೆಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತು, ಅದನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ಅಂದರೆ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದಿದ್ದರು, ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಜಾಗ ಇರಲಿಲ್ಲ, ಅಲ್ಲಲ್ಲೇ ಇಟ್ಟಿದ್ವಿ. ಹಾಗಾಗಿ ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಹಾಗೆ ಮಜ್ಜಿಗೆನೂ ಕೂಡ ಸ್ವಲ್ಪ ದಪ್ಪ ದಪ್ಪ ಇತ್ತು, ಅಂದರೆ ಹೆಪ್ಪಿಗೆ ಹಾಕಿದ್ದು. ಅದನ್ನ ಮಿಕ್ಸರಲ್ಲಿ ಒಂದು ಸಲ ಮಿಕ್ಸ್ ಮಾಡಿಕೊಂಡೆ. ಅಂದರೆ ತೆಳ್ಳಗಿದ್ರೆ ಮಾತ್ರ ಇಷ್ಟ ಆಗ್ತದೆ.
ಹಾಯ್, ಟೈಮ್ ಈಗ 5:15. ನಾವೀಗ ದೇವಸ್ಥಾನಕ್ಕೆ ಹೊರಟ್ವಿ. ಮೊನ್ನೆ ಕುಮಟಾ ದೇವಸ್ಥಾನಕ್ಕೆಲ್ಲ ಹೋಗಿದ್ವಲ್ಲ, ಇವತ್ತು ಹೋಗ್ತಾ ಇದ್ದೀವಿ. ಯಾಕಂದರೆ ಆ ದಿನ ನಮ್ಮ ಅತ್ತೆ ನಮ್ಮ ಜೊತೆ ಬಂದಿರಲಿಲ್ಲ. ಇವತ್ತು ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದರು ಅವರು. ಹಾಗಾಗಿ ಹೊರಗಡೆ ಮಳೆ ಬೇರೆ ಬರ್ತಾ ಇದೆ, ಸಂಜೆ ಟೈಮು ರಿಕ್ಷಾ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. ನಮ್ಮ ಅತ್ತಿಗೆ ಇವತ್ತು ಹೊರಟರು. ಆ ದಿನ ರವಿವಾರ ಬಂದಿದ್ದರು. ಅವರಿಗೆ ಅವರು ಸೋಮವಾರನೇ ಹೊರಟಿದ್ರು. ಅವರಿಗೆ ಸ್ವಲ್ಪ ನಾಳೆ ಹೋದ್ರಾಯ್ತು ನಾಳೆ ಹೋದ್ರಾಯ್ತು ಅಂತ ಹೇಳಿ ನಿಲ್ಲಿಸ್ಕೊಂಡಿದ್ವಿ. ಹಾಗಾಗಿ ಅವರು ಇವತ್ತು ಹೊರಟರು. ಅವ್ರ ಜೊತೆ ನಾವು ಹೋಗ್ತಾ ಇದ್ದೀವಿ ಕುಮಟಾಕ್ಕೆ.
ರಿಕ್ಷಾ ಬಂದು ನಿಂತ್ಕೊಂಡಿತ್ತು. ನಾವು ಕುಮಟಾ ಹೋಗ್ತಾ ಇದ್ದೇವೆ ಈಗ. ನಮ್ಮ ಅತ್ತಿಗೆ ಕೂಡ ಅವ್ರ ಮನೆಗಲ್ಲೇ ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತೇವೆ. ಇದು ನಮ್ಮ ಮಾಳಸ ನಾರಾಯಣಿ ದೇವಸ್ಥಾನ. ಇವತ್ತು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಕಮಲದ ಹೂವಿನ ಮೇಲೆ ಆ ನೀರು ಎಲ್ಲ ಬೀಳೋದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ. ಹಾಗೆ ದೇವಸ್ಥಾನಕ್ಕೆ ನಮ್ಮ ಅತ್ತೆ ಆ ದಿನ ಬಂದಿರಲಿಲ್ಲ, ಹಾಗಂತ ಅವ್ರನ್ನ ಕರ್ಕೊಂಡು ಬಂದಿದ್ವಿ. ಇದು ಕಾವೂರು ಕಾಮಾಕ್ಷಿ ದೇವಸ್ಥಾನ. ಇದು ಮತ್ತೆ ಒಂದು ನಾಲ್ಕೈದು ದೇವಸ್ಥಾನಕ್ಕೆ ಹೋಗಿದ್ವಿ. ಅಮ್ಮನವರ ದೇವಸ್ಥಾನ ಮತ್ತು ಶಾಂತರಿ ಕಾಮಾಕ್ಷಿಯಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಒಂಥರ ಖುಷಿ ಆಗ್ತದೆ. ದಿನ ದಿನ ಬಂದರೂ ಕೂಡ ಬೇಜಾರಾಗೋದಿಲ್ಲ ದೇವಸ್ಥಾನಕ್ಕೆ. ಆದರೆ ದಿನ ಬರಲಿಕ್ಕೆ ಆಗೋದಿಲ್ಲ. ನಮ್ಮೂರು ಕುಮಟಾದಿಂದ ಸ್ವಲ್ಪ ದೂರನೇ ಇರ್ತದೆ. ಹಾಗಾಗಿ ಮೊನ್ನೆ ನಾವು ಷಷ್ಠಿಗೆ ಬಂದಿದ್ವಿ, ಇವತ್ತು ನವಮಿ, ಇವತ್ತು ಬಂದಿದ್ವಿ. ಅಲ್ಲೇ ದೇವರಿಗೆ ಅಂದರೆ ದೇವ್ರಿಗೆ ಉಡ್ಸಿದ ಸೀರೆ ಅಥವಾ ಮತ್ತು ಉಡಿ ತುಂಬಿದ ಸೀರೆ ಎಲ್ಲ ಇತ್ತು, ನೋಡಿದ್ವಿ. ಚೆನ್ನಾಗಿತ್ತು. ತುಂಬ ಕಾಸ್ಟ್ಲಿನೂ ಅಲ್ಲ ಮತ್ತು ತುಂಬ ಚೀಪು ಅಲ್ಲ, ಈ ಥರ ಇತ್ತು. ಒಂದು ಎರಡು ಸೀರೆ ತೊಗೊಂಡೆ ನಾನು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಇಷ್ಟ ಆಯಿತು. ಹಾಗೆ ನನ್ನ ಮಗಳಿಗೆ ಜೀನ್ಸ್ ಕೂಡ ಬೇಕಂತ ಹೇಳಿದ್ಲು ಅವಳು. ಹಾಗಾಗಿ ಟ್ರೆಂಡ್ಸಿಗೆ ಬಂದ್ವಿ. ನಾವು ಯಾವಾಗಲೂ ಹೆಚ್ಚಾಗಿ ಡ್ರೆಸ್ ತೊಗೊಳ್ಳೋದು ಟ್ರೆಂಡ್ಸಲ್ಲೇ. ಆದರೆ ಅಲ್ಲಿ ಆಫರೇ ಇರಲಿಲ್ಲ. ದಸರಾ ಆಫರ್ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಆಫರ್ ಇರಲಿಲ್ಲ. ಒಂದು ಜೀನ್ಸ್ ತೊಗೊಂಡ್ವಿ, ಒಂದು ಟೀ ಶರ್ಟ್ ತೊಗೊಂಡಿದ್ವಿ ಅವಳಿಗೆ. ಎಷ್ಟು ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಮತ್ತು ಬೇರೆ ನೋಡಲಿಲ್ಲ ನಾನು. ಹಾಗೆ ಮನೆಗೆ ಬರಲಿಕ್ಕೆ 9 ಗಂಟೆ ಆಯಿತು. ಎಲ್ಲ ಪಾತ್ರೆ ಎಲ್ಲ ತೊಳೆದು ಆಯಿತು.
ಫ್ರೆಂಡ್ಸ್, ಥಂಡಿ ಆಗೋಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಥಂಡಿ ಆದಂಗಾಗಿತ್ತು, ಹಾಗೆ ಸ್ವಲ್ಪ ಕಡಿಮೆ ಆಗಿತ್ತು. ಈಗ ರಿಕ್ಷಾದ ಮೇಲೆ ನಾವು ಕುಮಟಾಕ್ಕೆ ಹೋಗಿದ್ವಿ. ಅಲ್ಲಿ ತಂಪು ಗಾಳಿ ಕಿವಿಗೆ ಹೊಡಿತಿತ್ತು ಅದು. ಹಾಗಾಗಿ ಸ್ವಲ್ಪ ಇನ್ನಷ್ಟು ಹೆಚ್ಚಿಗೆ ಆದಂಗೆ ಆಗಿದೆ. ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಅತ್ತೆಯವ್ರ ಮೊನ್ನೆ ನಮ್ಮ ಜೊತೆ ಬಂದಿರಲಿಲ್ಲ, ಹಾಗಾಗಿ ಅವರು ನಮ್ಮ ಅತ್ತಿಗೆಯವ್ರ ಮನೇಲೇ ಇದ್ದರು, ಹಾಗಾಗಿ ಅವ್ರು ಬಂದಿರಲಿಲ್ಲ. ಸೊ ನಾವೀಗ ಅವ್ರಿಗೂ ಕರ್ಕೊಂಡು ಹೋಗಿ ಎಲ್ಲ ದೇವಸ್ಥಾನ ತೋರಿಸಿ ಬಂದ್ವಿ. ಆಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು, ಟ್ರೆಂಡ್ಸಿಗೆ ಹೋಗಿದ್ವಿ. ನನ್ನ ಮಗಳು ಸ್ವಲ್ಪ ಬಟ್ಟೆ ತಗೊಳ್ಳೋದಿತ್ತು. ಹಾಗೆ ಸತ್ನಾಲ್ ಸ್ಟೋರ್ಸಿಗೆ ಹೋದ್ವಿ. ಸತ್ನಾಲ್ ಸ್ಟೋರ್ಸಿಗೆ ಹೋಗಿದ್ವಿ ನಿಜ, ಆದರೆ ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಬ್ಯುಸಿ ಇದ್ದೆ ಸ್ವಲ್ಪ, ಅಂದರೆ ರಶ್ಶು ಇತ್ತು, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ಬರೋ ತನಕ 9 ಗಂಟೆ ಆಯಿತು. 9 ಗಂಟೆ ಕರೆಕ್ಟ್ 9 ಗಂಟೆನೇ ಆಯಿತು. ಬಂದು ಊಟ ಮಾಡಿದ್ವಿ. ಊಟ ಮಾಡಿ ಪಾತ್ರೆ ತೊಳೆದು ಕಿಚನ್ ಕಟ್ಟಿನೆಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದಾಯಿತು. ಥಂಡಿಯಾಗೋಗಿದೆ, ಗಂಟ್ಲು ಕೆರ್ತಾ ಬೇರೆ. ಅದಕ್ಕೆ ಸ್ವಲ್ಪ ಹಾಲಿಗೆ ಅರಿಶಿನ ಹಿಟ್ಟು ಹಾಕ್ಕೊಂಡು ಕುಡಿತಾ ಇದ್ದೇನೆ. ಅಷ್ಟೇನು ಬಿಸಿ ಇಲ್ಲ ಹಾಲು, ಸ್ವಲ್ಪ ಬೆಚ್ಚಗಿದೆ. ಅದಕ್ಕೆ ಸ್ವಲ್ಪ ಅರಿಶಿನ ಹಿಟ್ಟು ಹಾಕ್ಕೊಂಡು ನಾನು ಸ್ವಲ್ಪ ಕುಡಿದೆ. ನನ್ನ ಮಗಳು ಗಂಟ್ಲು ನೋವು ಅಂತ ಹೇಳ್ತಾ ಇದ್ಲು, ಅವಳಿಗೂ ಕೂಡ ಸ್ವಲ್ಪ ಕೊಟ್ಟೆ. ಗುಡ್ ಮಾರ್ನಿಂಗ್ ಎಲ್ರಿಗೂ. ವಾಕಿಂಗ್ ಮುಗಿಸ್ಕೊಂಡು ಬಂದೆ ಜಸ್ಟ್ ಈಗ 7:10. ಕ್ಯಾರೆಟ್ ಜ್ಯೂಸ್ ಮಾಡೋಣ ಅಂಥೇಳಿ ತುಂಬ ದಿನ ಆಗಿತ್ತು. ಅಮ್ಮನ ಮನೆ ಹೋದೆ, ಮತ್ತು ಅಲ್ಲಿಂದ ಬಂದ ಮೇಲೆ ಇಲ್ಲಿ ಎಲ್ಲ ಹಬ್ಬದ ವಾತಾವರಣ ಇತ್ತು. ಅಂದರೆ ಒಂದು ಮುತ್ತೈದೆಯರ ಊಟ, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತ ಹೇಳಿ. ಹಾಗಾಗಿ ಬೆಳಿಗ್ಗೆ ಬೇಗ ಏಳೋದು ಇಲ್ಲಾಗಿದ್ದೆ, ಸ್ವಲ್ಪ ಲೇಟಾಗಿ ಏಳ್ತಿದ್ದೆ. ಹಾಗಾಗಿ ಜ್ಯೂಸೆಲ್ಲ ಮಾಡ್ಕೊಳ್ಳೇ ಇಲ್ಲ, ಸುಮಾರು ದಿನ ಆಗಿತ್ತು. ಇವತ್ತು ಮತ್ತೆ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ಕಟ್ ಮಾಡಿದ ಒಂದು ಸ್ವಲ್ಪ ಸಣ್ಣ ಕ್ಯಾರೆಟ್ ಇತ್ತು, ಇದೆ 2 ಕ್ಯಾರೆಟು. ನಾನು ಜ್ಯೂಸ್ ಮಾಡ್ಕೊಳ್ತೀನಿ ಈಗ.
ಕ್ಯಾರೆಟನ್ನು ನಾನು ಗಾಳಿಸ್ಕೊಳ್ತಾ ಇದ್ದೇನೆ. ರಾ ಕುಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ.
Morning healthy drink. ಇದಕ್ಕೆ ನಿಂಬೆಹಣ್ಣು ಇದ್ದರೆ ಸೇರಿಸಬೇಕು. ನಿಂಬೆಹಣ್ಣು ತಂದು ಮುಗಿದಿತ್ತು, ಇಲ್ಲ. ಒಂದು ಅರ್ಧ ನಿಂಬೆಹಣ್ಣು ಸೇರಿಸಿದ್ರೆ ಅದಕ್ಕೆ ಇನ್ನೂ ಚೆನ್ನಾಗಿರ್ತದೆ.
ಇವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡೋಣ ಅಂಥೇಳಿ ಚಪಾತಿ ಹಿಟ್ಟಿಗೆ ನಾನು ಏನೂ ಹಾಕೋದಿಲ್ಲ, ನೀರು ಉಪ್ಪು ಅಷ್ಟೇ, ಹಾಗೆ ಮತ್ತು ಗೋಧಿ ಹಿಟ್ಟು ಅಷ್ಟೇ ಹಾಕೋದು. ಚಪಾತಿ ಹಿಟ್ಟು ಆಶೀರ್ವಾದ ಹಿಟ್ಟಿದ್ದು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ.
ಚಪಾತಿ ಹಿಟ್ಟು ರೆಡಿ ಆಯಿತು. ಎಷ್ಟು ಸಾಫ್ಟ್ ಆಗಿದೆ ಆಶೀರ್ವಾದ ಹಿಟ್ಟಿದು, ಆಶೀರ್ವಾದ ಗೋಧಿ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈಗ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿಗೆ ಕಾಯಿ ತುರಿ ತುರ್ಕೊಂಡಾಯಿತು. ಒಂದು ಅರ್ಧ ಕಾಯಿ ತೆಂಗಿನಕಾಯಿನ ತುರಿ, ಹಸಿಮೆಣಸಿನ ಚಟ್ನಿ ಮಾಡೋಣ ಅಂತ ಹೇಳಿ. ಹಾಗಾಗಿ 3 ಹಸಿಮೆಣಸು ಸಣ್ಣ ಸಣ್ಣದು ಇದನ್ನ ಫ್ರೈ ಮಾಡ್ತೇನೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಯಾಕಂದರೆ ಫ್ಲೇವರ್ ಚೆನ್ನಾಗಿರ್ತದೆ ಮತ್ತು ಅದು ಹಸಿ ವಾಸನೆ ಇರೋದಿಲ್ಲ. ಹಾಗಾಗಿ ಮತ್ತು ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಸ್ವಲ್ಪ ಉಪ್ಪು ಅಷ್ಟೇ ಹಾಕಿದ್ರೆ ಆಯಿತು. ಆಮೇಲೆ ಬೇಕಾದರೆ ಒಗ್ಗರಣೆ ಹಾಕ್ಕೊಳ್ಬೋದು, ಸಾಸಿವೆ ಒಗ್ಗರಣೆ, ಹಿಂಗು ಸಾಸಿವೆ, ಇಲ್ಲಾಂದರೆ ಹಾಗೆ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಳ್ಬೋದು. ಸಾಸಿವೆ ಹಾಕ್ತೇನೆ, ಹೆಂಗಾದರೂ ಮಾಡ್ಕೊಳ್ಬೋದು. ಈ ಚಪಾತಿಗೆ ಈ ಚಟ್ನಿ ತುಂಬ ಚೆನ್ನಾಗಿರ್ತದೆ. ಅಂದರೆ ಸಾಂಬಾರು ಸ್ವಲ್ಪ ಇದೆ, ಅದು ಎಲ್ರಿಗೂ ಸಾಲೋದಿಲ್ಲ ಅಂತ ಹೇಳಿ ಚಟ್ನಿ ಮಾಡ್ಕೊಳ್ತಾ ಇದ್ದೇನೆ. ಹಬ್ಬದ ಶುಭಾಶಯಗಳು. ನಮ್ಮಲ್ಲಿ ಇವತ್ತು ದಶಮಿಗೆ ಹೊಸ್ತು ತಗೊಳ್ಳೋದು ಯಾವ ರೀತಿ ಇರುತ್ತೆ, ಏನೇನು ಅಡುಗೆ ಎಲ್ಲ ಮಾಡ್ತೇವೆ, ಏನೋ ಸ್ಪೆಷಲ್ ಅಡುಗೆ ಏನೂ ಇಲ್ಲ, ಹೊಸ್ತು ಹೇಗೆ ತಗೊಳ್ತೇವೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ಇವತ್ತು ನಾನು.
ಚಪಾತಿಗೆ ಚಟ್ನಿ ಕೂಡ ರೆಡಿ ಆಯಿತು. ಯಾವಾಗಲೂ ಚಪಾತಿ ಲಟ್ಸ್ಕೊಡೋದು ನಮ್ಮ ಅತ್ತೆನೇ, ನಾನು ಬೇಯಿಸ್ಕೊಳ್ಳೋದಷ್ಟೇ. ತುಪ್ಪ ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ಸ್ವಲ್ಪ ತೆಳ್ಳು ಮಾಡಿಕೊಂಡೆ. ನಾನು ಒಂದು ಸ್ವಲ್ಪ ಚಪಾತಿ ಇದ್ರಷ್ಟೇ ಲಟ್ಸೋದು, ಹೆಚ್ಚಿಗಿದ್ರೆ ನಮ್ಮ ಅತ್ತೆನೇ ಲಟ್ಸ್ಕೊಡೋದು. ಚಪಾತಿ ಚಟ್ನಿ ರೆಡಿ. ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಕಷಾಯ ಕೂಡ ರೆಡಿ ಆಯಿತು. ಇವತ್ತು ದಸರಾ ಆಗಿರೋದ್ರಿಂದ ನಾವು ಹೊಸ್ತು ನಮ್ಮ ಮನೇಲಿ ಹೊಸ್ತು ತಗೊಳ್ಳೋದು ಅಂದರೆ ಕದ್ರೆಲ್ಲ ಕಟ್ಟಬೇಕಲ್ವ, ಹಾಗಾಗಿ ಗೊಂಡೆ ಹೂವು ತಂದಿದ್ದರು ನಮ್ಮ ಮನೆಯವರು ಶಾಪಿಂದ. ಗೊಂಡೆ ಹೂವನ್ನು ಸ್ವಲ್ಪ ಅಲಂಕಾರ ಮಾಡೋಣ ಬಾಗಿಲಿಗೆ ಅಂತ ಹೇಳಿ ಅಲಂಕಾರ ಕೂಡ ಮಾಡಿಕೊಂಡೆ. ಯಾವಾಗಲೂ ಸೇವಂತಿಗೆ ಹೂವು ಹಾಕೋದಿತ್ತು, ಆದರೆ ಈ ದಸರಾಗೆಲ್ಲ ಗೊಂಡೆ ಹೂವೇ ಶ್ರೇಷ್ಠ. ನಮ್ಮ ಭಾವನವರು ಕದ್ರು ತೊಗೊಂಡು ಬಂದಿದ್ದರು, ಅದನ್ನ ಅಲ್ಲೇ ತುಳಸಿ ಕಟ್ಟೆ ಮೇಲೆ ಹರಿವಾಣದಲ್ಲಿ ಇಟ್ಟರು. ಎಲ್ಲನೂ ಒರೆಸ್ಕೊಂಡಾಯಿತು.
ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಇಲ್ಲಿ ಅನ್ನಕ್ಕಿಟ್ಟಿದೆ, ಅನ್ನ ಆಗ್ತಾಯಿದೆ. ಇಲ್ಲಿ ನುಗ್ಗೆಕಾಯಿ ಸಾರು, ಇವತ್ತು ನುಗ್ಗೆಕಾಯಿ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ. ಇದು ಕಾಯಿ ಗಂಜಿ ಮಾಡೋಣ ಅಂಥೇಳಿ ಕಾಯಿ ಗಂಜಿಗೆ ಅಕ್ಕಿನೂ ಕೂಡ ಹಾಕಿ ಬೇಯಿಸ್ಕೊಳ್ಳಿಕ್ಕೆ ಇಟ್ಟಿದ್ದೆ. ಇದು ಸಿಂಪಲ್ ಅಡುಗೆ, ಏನಿಲ್ಲ. ಆಮೇಲೆ ಬೆಂಡೆಕಾಯಿ ಒಗ್ಗರಣೆ ಕೊಡೋಣ ಅಂತೇಳಿ ಸ್ಪೈಸಿಯಾಗಿ ಇಷ್ಟೇ. ಈಗ ಮಸಾಲೆ ರುಬ್ಕೊಳ್ಬೇಕು. ಕಾಯಿ ಗಂಜಿಗೆ ಕಾಯನ್ನು ಕೂಡ ರುಬ್ಕೊಂಡು ಬಂದರೆ ಆಯಿತು.
ಇಲ್ಲಿ ಕಾಯಿ ಗಂಜಿಗೆ ನಾನು ಅರಿಶಿನ ಎಲ್ಲ ಹಾಕಿದ್ದೆ ನೋಡಿ, ಫ್ಲೇವರ್ ಚೆನ್ನಾಗಿ ಬರ್ತದೆ. ನುಗ್ಗೆಕಾಯಿ ಸಾರು ಕೂಡ ರೆಡಿ ಆಯಿತು. ಮೀಶೋದಿಂದ ನನ್ನ ಮಗಳಿಗೆ 2 ಕುರ್ತೀಸನ್ನು ನಾನು ಆರ್ಡ್ರ್ ಮಾಡಿದ್ದೆ. 2 ಕುರ್ತೀಸ್ ಬಂತು ಈಗ. ತುಂಬ ಚೆನ್ನಾಗಿದೆ ಜೀನ್ಸ್ ಮೇಲೆ ಹಾಕಲಿಕ್ಕೆ ಕುರ್ತಿ. ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು. 400 ರೂಪಾಯಿಗೆ 2 ಕುರ್ತೀಸ್ ಇದು. ಬೆಂಡೆಕಾಯಿ ಫ್ರೈ ಕೂಡ ಆಯಿತು, ಬಾಜಿ ಕೂಡ ಆಯಿತು, ಊಟಕ್ಕೂ ರೆಡಿ ಆಯಿತು ನೋಡಿ. ಹೊಸದಾಗಿರೋದ್ರಿಂದ ಕದ್ರನ್ನೆಲ್ಲ ಬಾಗಿಲಿಗೆ ಕಟ್ಟಿದ್ವಿ. ಆಮೇಲೆ ಇದು ಮಾವಿನ ಎಲೆ ಎಲ್ಲ ಹಾಕಿದ್ವಿ ಬಾಗಿಲಿಗೆ ಒಂದು ನೋಡಿ ಈ ಥರ ಬಾಗಿಲಿಗೂ ಕಟ್ಟೋದು. ಆಮೇಲೆ ಮೆಟ್ಟಗತ್ತಿಗೆ, ಕತ್ತಿಗೆ, ಆಮೇಲೆ ಫ್ರಿಜ್ಜಿಗೆ, ನಮ್ಮ ವಾರ್ಡ್ರೋಬಿಗೆ ಎಲ್ಲ ಹಾಕಬೇಕು. ದೇವ್ರ ಕೋಣೆಗೆ ಎಲ್ಲ ಕಟ್ಟೋದು. ಇದನ್ನ ಮಾವಿನ ಎಲೆ ಮತ್ತು ಭತ್ತದ ಕದ್ರು, ಆಮೇಲೆ ಗೊಂಡೆ ಹೂವು ಹಾಕಿ ಕಟ್ಟಿದ್ರಾಯಿತು. ಎಲ್ಲ ಕಟ್ಟಿ ಎಲ್ಲ ಕಟ್ಟು ಕೂಡ ಆಯಿತು. ಇದೇ ನಮ್ಮದು ಹೊಸ ತಗೊಳ್ಳೋದಂದರೆ ಇದೇನೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.